ಆಡ್ಕೆ ಮರ್ ಬೈಕ್ ಸದ್ರ ಆಗಬಾರ್ದು, ನಾಲರಿದ್ದಂಗೆ ನಾವು ಇರಬೇಕು ಅಂತ ಹೇಳಿ ನಾನು ಎಷ್ಟು ಹೊಟ್ಟೆಗೆ ಹಾಕ್ಕೊಂಡು ಎಷ್ಟಂತ ನಾವು ನುಮ್ಕೆಮನಪ್ಪ ದೇವ್ರೇ, ನಾನು ಎಷ್ಟಂತ ನಾವು ನುಮ್ಕೆಮನ. ಹಾಂ, ನೀನು ಯಾವಾಗ ನನಗೆ ದಾರಿ ತೋರಿಸ್ತೀಯ ಹೇಳು. ಎಲ್ಲನ ಜಯಮ್ಮ ಹೆಂಗೈದಾಳಪ್ಪ, ಯಾರಿಗೂ ಬಗ್ಗಲ್ಲ ಏನಿಲ್ಲ, ಹೆಂಗೈದಾಳೆ ಅಂತಾರೆ. ಆದ್ರೆ ನನ್ನ ನೋವು ಒಳಗಿರೋ ನೋವು ಕಾಣಲ್ಲ ಕಣಯ್ಯ, ನಿನಗೆ ಕಾಣಲ್ಲ. ಯಾವಾಗ ಈ ಜಯಮ್ಮ ಒಂದು ನಿನ್ನ ದಾರಿ ಮಾರ್ಗ ತೋರಿಸ್ತೀಯ, ಯಾವಾಗ ನೀನು ನನಗೆ ಒಳ್ಳೇದು ಮಾಡ್ತೀಯ? ನಾನು ಯಾಕೆ ನಿನಗೆ ಅದ್ದಾಗ ಬೈನಾಗ ಅದ್ದಾಗ ಬೈನಾಗ ಬಂದು ಕೈ ಮುಗಿ ಯಾವಾಗಿಂದ ನನಗೆ ಕರುಣಿಸ್ಬೇಕು ಅಂತ ಇದೆಯಾ ಹೇಳು ನೀನು? ಹಾಂ, ಯಾವಾಗ ಕರುಣಿಸ್ಬೇಕು ಅಂತ ಇದೆಯಾ? ಹೆಂಗೈದಾಳಪ್ಪ ಅಂತಾರಂಗೆ ಹೊರ್ಗಿನ ನೋಟಕ್ಕೆ ಜನಗಳಿಗೆ ಚೆನ್ನಾಗಿ ಕಾಣ್ತೀನಿ ನಾನು. ಹಾಂ, ನನ್ನ ನನ್ನ ನನ್ನಿನ್ನ ಯಾವಾಗ ನೀನು ಇನ್ನು ನನ್ನ ಮೇಲೆ ಕೆತ್ತಬೇಕು ಅಂತ ಇದೆಯಾ ಹೇಳು? ಹಾಂ, ಯಾವಾಗ ನನಗೊಂದು ದಾರಿ ಮಾರ್ಗ ತೋರಿಸ್ತೀಯ ನೀನು? ಇವತ್ತು ನಾನು ಫುಲ್ ಮೌನವಾಗ್ಬಿಟ್ಟೈದ್ನಿ ನೀನು ತಕ್ಕ ಬಂದು. ನೀನು ಏನು ಮಾಡ್ತೀಯ ಗೊತ್ತಿಲ್ಲ. ಜಯಮ್ಮ ನೀನೇ ಕಾಪಾಡಬೇಕು, ನಿನ್ನ ಬಲನೇ ನನಗೆ, ನೀನೇ ಕಾಯ್ಬೇಕು ನನ್ನ. ಓ ಏನು ಜಯಕಯ್ಯ, ಏನೋ ದೇವ್ರಿಗೆ ಕೈ ಮುಗಿಯಕ್ಕೆ ಬಂದಿದೀಯ? ಕಣೆ ಲಸ್ಮಕ್ಕ, ಬಂದಿದ್ದೆ. ಅಲ್ಲ ಯಾಕೆ ತಾಯಿ, ಯಾಕೆ ಇವತ್ತಾಕ ಫುಲ್ ಮೌನವಾಗ್ಬಿಟ್ಟಿದೀಯ? ಏನು ಹೇಳೋಣ ಲಸ್ಮಕ್ಕ, ನನ್ನ ಒಳಗಿನ ನೋವೇ ಬೇರೆ ಕಣೆ. ಜನಗಳಿಗೆ ಹೆಂಗೈದಾಳಪ್ಪ ಜಯಮ್ಮ, ಹೆಂಗೆ ಒಬ್ರಿಗೆ ತಗ್ಗಲ್ಲ ಬಗ್ಗಲ್ಲ ಹೆಂಗೈದಾಳೆ ಅಂತ ನನ್ನ ಒಳಗಿನ ನೋವು ಗೊತ್ತಿಲ್ಲ, ಪರಮಾತ್ಮ ಗೊತ್ತು, ನನಗೆ ಗೊತ್ತು ಕಣೆ ಲಸ್ಮಕ್ಕ. ನಾಳೆಲ್ಲ ಆಡ್ಕೆ ಮರಿ ಸದ್ರ ಬಾರ್ದು ಅಂತ ಹೊಟ್ಟೆ ಕಿಕ್ಕೊಂಡು ನಾನು ಹೆಂಗೈದೀನಿ ಇವತ್ತು. ಯಾಕೆ ತಾಯಿ ಜಯಕಯ್ಯ, ಹಾಂ ಹಿಂಗಿರೋದು ನಾನು ಯಾವತ್ತೂ ನೋಡಲಿಲ್ಲಮ್ಮ ನಿನ್ನ, ಇವತ್ತೇ ನೋಡ್ತಿರೋದು. ಹಿಂಗೆ ದೇವ್ರ ಗುಡಿ ತಕ್ಕ ಬಂದು ಕೂತ್ಕೊಂಡು ಏನೋ ದೇವ್ರ ತಾಗೆಲ್ಲ ಹೇಳ್ಕೊಂಡು ಯಾಕ ಮಕ್ಕ ಮಕ ಎಲ್ಲ ಸಪ್ಪು ಮಾಡ್ಕೊಂಡಿದೀಯ? ಹಾಂ, ಹಿಂಗಿರೋದು ಯಾವತ್ತೂ ನೋಡ್ಲಿಲ್ಲಮ್ಮ ನಾನು. ನೀ ಯಾವಾಗ ನಗ್ನಗ್ತಾ ನಗ್ನಗ್ತಾ ನವಿಲ್ ಆಡ್ದಂಗೆ ಆಡ್ತಿದ್ದೆ, ಹೆಂಗೇನೆ ಯಾಕಪ್ಪ ನೀನು ಹಿಂಗೆ ಆಡ್ತೀಯ? ಏ ಲಸ್ಮಕ್ಕ, ಏನೋ ಒಂದು ಅರ್ಕೆ ಮಾಡ್ಕೊಂಡಿದ್ದೀನಿ, ನನ್ಗೆ ಅದನ್ನ ಹೇಳ್ಬಾರ್ದು ಬಿಡು. ಹ್ಞೂ ಅದು ಇವಾಗ ಹೇಳಲ್ಲ, ಅದೆಲ್ಲ ಆದಮೇಲೆ ಹೇಳ್ತೀನಿ. ದೇವ್ರ ಹತ್ರ ಬೇಡ್ಕೊಂತ ಇದ್ದೀನಿ, ಅದು ನನ್ನ ಮನಸ್ಸನ್ನ ಕೊರಿತಾ ಐತೆ ಕಣೆ. ಏನು ಮಾಡೋಣ, ದೇವ್ರ ತಾಗೆ ಕ ಬೇಡ್ಕೆಂತೀನಿ ಆಗ್ಲೂ ರಾತ್ರಿ ಆಗ್ಲೂ ರಾತ್ರಿನ. ಹ್ಞೂ ಅದು ನನ್ನ ಮನಸ್ನಾಗ ಎಷ್ಟು ದುಃಖ ಐತೆ ಅಂತ ಗೊತ್ತಿಲ್ಲ ಯಾರಿಗೂ. ಜಯಮ್ ಯಾಕೆ ಹಿಂಗೈದಾಳೆ ಅಂತ ಗೊತ್ತಿಲ್ಲ ನಿನಗೆ. ನಾನು ಹಾಡ್ಕೆಮ್ಮರ್ ಬಾಯಿಗೆಲ್ಲ ಸದ್ರ ಆಗಬಾರ್ದು, ಹಾಡ್ಕೆಂತಾರೆ ಅಂತ ನೋವನ್ನೆಲ್ಲ ನುಂಗ್ಕೊಂಡು ಹೆಂಗೈದ್ನಿ ಹೊರಗಿನ ನೋಟಕ್ಕೆ. ಏ ಬಿಡಪ್ಪ, ಇವಳೇನು ಹಿಂಗೈದಾಳೆ ಅಂತ ಜನ ಹಿಂಗೆ ಅಂತಾರೆ ನನ್ನ. ಏನು ಮಾಡೋಣ, ನನ್ನ ನೋವು ಯಾರು ಕೇಳ್ತಾರೆ ಲಸ್ಮಕ್ಕ? ಬಿಡು, ಪರಮಾತ್ಮ ಇದನ್ನು ಕೇಳ್ತಾನೆ. ಹ್ಞೂ ದೇವರು ವಿಘ್ನೇಶ್ವರ ಇದ್ದಾನೆ, ವಿಘ್ನೇಶ್ವರ ಅಂತ ಬೇಡಿಕೆ ಅದನ್ನೇ ಬೇಡಿಕೆ ಅಂತ ಇದ್ನಮ್ಮ. ಯಾವಾಗ ಈಡೇರಿಸ್ತೀಯಪ್ಪ ನನ್ನ ಕಷ್ಟಗಳನ್ನೆಲ್ಲ, ಯಾವಾಗ ಹೊಡಿತೀಯಪ್ಪ ದೇವ್ರೇ ಅಂತ ಬೇಡಿಕೆ ಅಂತ ಇದ್ದೀನಿ. ಆಡ್ಕೆಮ್ಮರ್ ಬೈಗೆಲ್ಲ ಸದ್ರ ಮಾಡಬೇಡಪ್ಪ. ಹೆಂಗೆ ಆಡ್ತಿದ್ಲು ಜಯಮ್, ನವಿಲು ನುಳ್ದಂಗೆ ನುಲಿತಾ ಇದ್ಲು, ಇವತ್ತು ನೋಡಪ್ಪ ಎಂಥ ಪರಿಸ್ಥಿತಿ ಬಂತು ಅಂತ ಹೇಳಿ ಎಲ್ಲನ ನನ್ನ ಆಡ್ಕೆಬಾರ್ದಪ್ಪ ದೇವ್ರೇ. ನಾನು ಎಲ್ಲರ ತಾವು ಹೆಂಗೈತ್ನಿ ಇವತ್ತು, ಎಲ್ಲರ ಕಣ್ಣೆದುರಿಗೆ ಜಯಮ್ಮನೇ ಗ್ರೇಟ್ ಎಂಬ ಥರ ಇದ್ದೀನಿ. ಆದ್ರೆ ನನ್ನ ಒಳಗಿನ ನೋವು ಗೊತ್ತಿಲ್ಲ ಕಣಪ್ಪ ವಿಘ್ನೇಶ್ವರ ನಿನಗೆ.
ಯಾಕೆ ಜಯಕೈ ದೇವ್ರ ಗುಡಿ ತಕ್ಕ ಬಂದು ನಿಂಗೆ ಕೂತ್ಕೊಂಡೈತಿ? ಯಾಕ ಅವಳೆ ಆತ ನೋವು ಐತಂತ ಅವಳಿಗೆ, ಅದಕ್ಕೆ ವಿಘ್ನೇಶ್ವರ ಅಂತಾಗೆ ಎಲ್ಲ ಏಳ್ಕೆ ಅಂತ ಇದ್ದಾಳೆ. ಹ್ಞೂ ಇವಾಗ ಏಳಲ್ಲ, ಅದೆಲ್ಲ ಈಡೇರಿದ ಮೇಲೆ ಏಳ್ತೀನಿ ಅಂತ ಹೇಳ್ತಾ ಇದ್ದಾಳೆ ಕಣೆ ಇವಳೆ ಮಂಜಕ್ಕ. ನೀವೆಲ್ಲ ಹಂಗೆ ಅನ್ಕೊಂತೀರ, ಏ ಜಯ ಕೈನೇ ಸರಿ, ಹಂಗೆ ಹಂಗೆ ಮಾಡುತ್ತೆ, ಹಂಗೆ ಹೋಗುತ್ತೆ, ಹಂಗೆ ಯಾತನಾಗ್ಲೇಳು, ಹೆಂಗೆ ಮಾಡುತ್ತೆ ಅಂತ ಹೇಳ್ತೀರ. ಹ್ಞೂ ಆದ್ರೆ ನನ್ನ ನೋವು ಯಾರಿಗೂ ಬೇಡ. ನನ್ನ ಅಷ್ಟೊಂದು ನೋವಿದ್ರೂ ನನ್ನ ಮನಸ್ಸಿನಾಗೆ ಹೊರಗಿನ ನೋಟಕ್ಕೆ ನಮ್ಮ ವೀಕ್ಷಕರಿಗೆ ಕೂಡ ಗೊತ್ತಿರಲಿಲ್ಲ, ಏನು ನೋವಿಲ್ಲ ನಮ್ಮ ಜಯಮ್ಮಂದು ಅಂದ್ಕೊಂಡವ್ರೆ. ಆದರೆ ನನಗೆ ಎಷ್ಟು ಒಳಗಿನ ನೋವು ಐತಿ ಅಂತ ನನಗೆ ಗೊತ್ತಾ, ಪರಮಾತ್ಮ ವಿಘ್ನೇಶ್ವರನಿಗೆ ಗೊತ್ತು. ಯಾಕೆಲ್ಲ ಹಿಂಗೆ ನಿಂತ್ಕೊಂಡಿದ್ರೆ ಯಾಕೆ ಜಯಮ್ಮ ಹಂಗೆ ಕೂತ್ಕೊಂಡಳು ದೇವ್ರ ಗುಡಿ ಮುಂದೆ? ಏನೋ ನೋವು ಐತಂತೆ ಜಯಮ್ಮಗೆ, ಅದಕ್ಕೆ ದೇವ್ರ ತಾಯಿ ಏಳ್ಕೆ ಅಂತ ಇದ್ದಾಳೆ. ಹ್ಞೂ ಹಿಂಗಿರೋದು ಯಾವತ್ತೂ ನೋಡಿರ್ಲಿಲ್ಲ ನಿನ್ನಂತೂ, ಇವತ್ತೇ ನನಗೊಂಥರ ಸೋಜಿಗೆ ಆಗುತ್ತೆ ನೀನು ನೋಡಿರಿ. ದಿನ ಹಂಗೆ ಇರೋಕ್ಕಾಗುತ್ತೇನೆ ಲಸ್ಮಕ್ಕ? ದಿನ ನನ್ನ ಒಳಗಿನ ನೋವು ನೋಡಿಲ್ಲ ನೀನು. ಹ್ಞೂ ಮ್ಯಾಲ ನೋಟಕ್ಕೆ ಮಾತ್ರ ನಾನು ಹಂಗೆ ಮಾತಾಡ್ಕೊಂಡು ಹಂಗೆ ಇದ್ದೀನಿ, ನನ್ನ ಒಳಗಿನ ನೋವೇ ಬೇರೆ ಕಣೆ. ಹಾಗಾದ್ರೆ ಯಾಕೆ ತಾಯಿ ಅಲ್ಲಿಂದ ನನಗೆ ನಾನು ದೇವಸ್ಥಾನ ತಕೋ ಬರ್ತೀನಿ, ಕೈ ಮುಗಿದು ಬರ್ತೀನಿ ಅಂತ ಹೇಳಂಗೆ ಹೇಳ್ಕೊಂಡು ಬಂದಾಳು, ಯಾಕೆ ಇತ್ಕಿದ್ದಂಗೆ ಹಿಂಗೆ? ಅಲ್ಲ ಏನದ್ದಿ ಅಮ್ಮ? ಏ ಬಿಡತ್ತ, ದಿನ ಹೇಳ್ಬಾರ್ದು ನಿಂಗಜ್ಜಿ, ನನ್ನ ಕಷ್ಟ ಅದು ಹೊಡಿಬೇಕು, ನನ್ನ ಕಷ್ಟ ದೇವ್ರಮ್ಮನ ಯಾವಾಗ ಹೊಡಿತಾನ ಆವಾಗಲೇ ಹೇಳ್ತೀನಿ ಸುಮ್ಮನಿರು. ಇಂಥದ್ದು ಅಂತ ಹೇಳಿ ಇನ್ನ ಹೇಳಲ್ಲ, ನನ್ನ ಕಷ್ಟ ಹೊಡಿಬೇಕು. ಹ್ಞೂ ನಿದ್ದು ಬರಲ್ಲ ನನಗೆ, ರಾತ್ರೆಲ್ಲ ನಿದ್ದು ಬರಲ್ಲ ಅಂತ ನೆನೆಸ್ಕೊಬಿಟ್ರೆ ಇನ್ನು ಹೇಳ್ಬಾರ್ದು ಅದು ನಿಮಗೆಲ್ಲ. ನೋಡಪ್ಪ ಹೆಂಗೆ ಜಯಕ ಹೆಂಗೆ ಇದ್ದಾಳೆ ಅಂತೀರ ನೀವು. ಹ್ಞೂ ನನ್ನಷ್ಟು ನೋವು ಯಾರಿಗೂ ಇಲ್ಲ, ನೋವಿದ್ರೂ ಹೊರಗೆ ನಗ್ ನಗ್ತಾ ಇರ್ಬೇಕಂತೆ, ಮನುಷ್ಯನಿಗೆ ಸಾವಿರ ಇರ್ತಾವಂತೆ ಅಂತ ಹೇಳಿ ಅದನ್ನೆಲ್ಲ ನಾನು ಗಟ್ಟಿ ನಿರ್ಧಾರ ಮಾಡ್ಕೊಂಡು ಹಿಂಗೆ ಇದ್ದೀನಿ. ಹ್ಞೂ ನಿಮಗೆ ಗೊತ್ತಿಲ್ಲ ಅದೆಲ್ಲ, ಅದೆಲ್ಲ ಪರಿಹಾರ ಆದಮೇಲೆ ಹೇಳ್ತೀನಿ. ದೇವರೇ ಮಾನಭಾವ ಯಾವಾಗ ಕಾಪಾಡ್ತೀಯಪ್ಪ ನನ್ನ ಈ ಜಯಮ್ಮನ್, ಯಾವಾಗ ನೀನೊಂದು ದಾರಿಗೆ ತಂದ್ಕೊಂಡಿರ್ತೀಯಪ್ಪ, ಯಾವಾಗಪ್ಪ? ಏನಿಲ್ಲ, ಹೆಂಗೆ ಆಡ್ತಿದ್ಲು, ಹೆಂಗೆ ಬಿಲ್ಡಪ್ ಕೊಡ್ತಿದ್ಲು ಊರಾಗೆಲ್ಲನ, ಹೆಂಗಾತಪ್ಪ ಅವಳ ಜೀವನ ಅಂತಾರಪ್ಪ. ಅಡ್ಕೆ ಮರ ಬೈಸಾದ್ರ ಮಾಡಬೇಡಪ್ಪ ದೇವ್ರೇ. ಮಗಳೇ ನಮ್ಮ ಜಯಮ್ಮ ಯಾವತ್ತು ಹಿಂಗಿರೋದು ನೋಡೇ ಇರಲಿಲ್ಲ, ಮಕ ಸಪ್ಪು ಮಾಡ್ಕೊಂಡಿರೋದ, ಇವತ್ತೇ ಅಮ್ಮ ತಾಯಿ ನೋಡಿದ್ದು. ತ ಯಾಕಮ್ಮ ಏನಾತಮ್ಮ ಲಸ್ಮಕ್ಕ? ಅದೇನಾಗೈತೆ ಏನು ಸುಡ್ಗಾಡಮ್ಮ ಗೊತ್ತಿಲ್ಲ, ಯಾಕನ ಮಕ ಎಲ್ಲ ಇಲ್ಲೇ ಬಿಟ್ಟವಳಿ. ಅಯ್ಯೋ ನನ್ನ ಕೈಲಂತೂ ನೋಡಕ್ಕಾಗಲ್ಲಮ್ಮ ತಾಯಿ. ಥೋ ಹೋಗತ್ತ ಯಪ್ಪ, ಹಿಂಗಿದ್ರೆ ನೋಡಕ್ಕಾಗಲ್ಲಮ್ಮ ತಾಯಿ ಜಯಕೈ ನಿನ್ನಂತೂ. ನಿನ್ನ ನವಿಲ್ ನೋಲ್ದಂಗೆ ನೂಲಿತಿದ್ರೆ ಮಾತ್ರ ನೋಡ್ಬೋದು ನಿನ್ನ, ಹಿಂಗೆ ಸಪ್ಪಗಿದ್ರೆ ನೋಡಕ್ಕಾಗಲ್ಲ. ಹ್ಞೂ ನಮ್ಗಂತೂ ಬೇಜಾರಾಗ್ತೈತಿ. ಹ್ಞೂ ನನಗೂ ಇವತ್ತು ಯಾಕೋ ಒಂಥರ ಜಯಕೈ ನೋಡಿರಿ ಆಶ್ಚರ್ಯ ಆದಂಗೆ ಆಗ್ತೈತಿ. ಯಾಕೆ ಹಿಂಗೆ ದೇವ್ರ ಗುಡಿ ತಕ್ಕ ಬಂದು ಹಿಂಗೆ ಸುಮ್ಮನೆ ಸಪ್ಪ ಕುಕ್ಕೊಂಡೈತೆ ಮಂಗಾಗ್ತೈತಿ ಯಾಕಪ್ಪ? ಅಯ್ಯೋ ದೇವ್ರೆ, ನಿನ್ನ ಮಗಳು ಮದುವೆ ಆಗಲಿಲ್ಲ ಅಂತಲೇನೆ? ಹಾಂ ಏನು ಯೋಚನೆ ಮಾಡ್ತೈತೆ? ಏನೇನ ಯಾತನ ಒಳಗಿನ ನೋವು ಏನೈತೆ? ಯಾಕೆ ಹೊಟ್ಟೆ ಪಟ್ಟೆ ನೋಯ್ತೈತೇನ ಜಯಕಯ್ಯ?
<laughs> ಮಂಜಕ್ಕ ಒಟ್ನಾಗಿತ್ತೀನಿ ನಿಂದೆ ಒಂದು ಕಕ್ಕಿ ಅತ್ತ ಒಟ್ನಾಗ ಎತ್ಕೆಲ್ಲ ಬಂದು ದೇವ್ರ ತಾಯಿ ಕೇಳೋಕ್ಕಾಗುತ್ತೆ. ಹ್ಞೂ ಒಟ್ನಾವಿದ್ರೆ ಒಂದಿನ ಇರುತ್ತೆ, ಎರಡು ದಿನ ಇರುತ್ತೆ, ವಯಸ್ಸೇ ಆಗುತ್ತೆ. ಒಟ್ನಾಗೆಲ್ಲ ನೀನು ಅವಳದು ಏನೋ ಬೋಲ್ಗೆ ನೋವು ಐತಂತಿ, ಅದೇನು ನಿನಗೆ ಗೊತ್ತಿಲ್ಲ, ಸುಮ್ಮನೆ ಅದೆಲ್ಲ ಕೇಳಬಾರ್ದು. ಈಡೇರಾಗಿ ಏಳು ನಿಮ್ತ ಏಳೆ ಅವಳೆ. ಅದಕ್ಕೆ ಬೇಡಿಕೆ ಮಕ್ ಬಂದಳು. ಬೇಡಿಕೆ ಚೆಂದಾಗಿ ಬೇಡಿಕೆ ಜಯಕಯ್ಯ, ನೀನು ಹಿಂಗೆ ಇರಬಾರ್ದಮ್ಮ ತಾಯಿ, ನೀನು ಹಿಂಗೆ ಇರಲೇಬಾರ್ದು ಬಿಡು. ನೀನು ಹೆಂಗಿರ್ಬೇಕಂದ್ರೆ ಏ ನಾವು ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ನೀನು ಹಿಂಗಿರ್ತೀಯಲ್ಲ ಹಂಗೆ ಇರಬೇಕು. ಅದೇ ಮತ್ತೆ ಹಂಗೆಲ್ಲ ಹೇಳ್ಕೆ ಮಕ್ಕೆ ನಾನು ಅಂದ್ಕೊಂಡಿರೋದು ಈಡೇರ್ಸಿರಿ ಸಾಕಪ್ಪ ದೇವ್ರೇ ಮಾನ್ಭಾವ, ನಾನು ಅಂದ್ಕೊಂಡಿರೋದು ಈಡೇರ್ಸಂಗೆ ಮಾಡಪ್ಪ. ನಾನು ಎಲ್ಲೋದ್ರೂ ನಾನು ಎಲ್ಲೋ ತಲೆ ತಗ್ಸಿಲ್ಲ, ಇದೊಂದ್ರ ತಲೆ ತಗ್ಸಂಗೆ ಮಾಡಬೇಡ ನನ್ನ. ಇದೇನಪ್ಪ ಇದು ಜಯಮ್ಮ ಹಿಂಗೆ ಹಿಂಗಾತು, ಜಯಮ್ಮನ ಬಾಳು ಅಂತ ಆಡ್ಕೆಂತಾರೆ ಕುಕ್ಕೊಂಡು. ಅದಕ್ಕೋಸ್ಕರ ಆಡ್ಕೆಮಾರ ಇದ್ರಿಗೆ ಸದ್ರ ಆಗಬಾರ್ದು ಸದ್ರ ಆಗಬಾರ್ದು, ಜಯಮ್ಮ ಹೆಂಗಿರ್ಲ ಹಂಗಿರ್ಬೇಕು ಅಂತ ನಾನು ಹೆಂಗೈತೀನಿ ನಾನು ಒಳಗಿನ ನೋವು ಅರ್ಥ ಮಾಡ್ಕೇಳಪ್ಪ ದೇವ್ರೇ ಮಾನ್ಭಾವ ತಂದೆ ದೇವ್ರೇ ಕಾಪಾಡಪ್ಪ. ನಾವಂತೂ ಹಿಂಗಿರೋದು ಯಾವತ್ತು ನೋಡಿರ್ಲಿಲ್ಲ ಬಿಡತ್ತ. ಹ್ಞೂ ಹೆಂಗ ಬಿಡತ್ತ, ಬರೀ ಹೋಗೋಣ ಲಸ್ಮಕಯ್ಯ, ಬಾ ಹೋಗೋಣ ಸುಮ್ಮನತ್ತ. ಪಾಪ ದೇವ್ರ ತಾಗ ಏನೋ ಬೇಡಿಕೆ ಅಂತ ಜಯ್ಯಕಯ್ಯ, ನಾವು ಯಾಕೆ ಬಂದು ಡಿಸ್ಟರ್ಬ್ ಮಾಡೋಣ, ಬಾ ಬೇಡಿಕೆ ಅಂಬ್ಲಿ ಸೆನಕ್ಕಿ. ಅಡ್ಡಡ್ ಬೀಳು ಜಯಕಯ್ಯ, ಹ್ಞೂ ಸುತ್ತಾಕು, ಪರ್ ಪ್ರದಕ್ಷಿಣೆ ಹಾಕು, ಅಡ್ಡಡ್ ಬೀಳು, ಮೂರು ಸುತ್ತು ಸುತ್ತರಿ, ಗಂಟೆ ಬಡಿ, ದೇವ್ರಿಗೆ ಸೇನ ಕೈ ಮೊಯ್ಯಿ ಎಲ್ಲನ ದೇವ್ರೇ ಫಸ್ಟು ಕಷ್ಟ ಈಡಪ್ಪ ಅಂತ ನಾನೇ ಬೇಡ್ಕೊಂಡ್ ಸುಮ್ಮನಿರ್ತಾನೆ ನಿನ್ನ ಬದಲು. ಸ್ವಾಮಿ ದೇವ್ರೇ ಮಾನ್ಭಾವ, ನಮ್ಮ ಜಯ ಕೈಗಿರೋ ಕಷ್ಟ ಎಲ್ಲ ಒಡಿಯಂಗೆ ಮಾಡಪ್ಪ, ಅದೇನು ಅನ್ಕೊಂಡವಳ ಅದೆಲ್ಲ ಈಡೇರಂಗೆ ಮಾಡಪ್ಪ ದೇವ್ರೇ ದೇವ್ರೇ, ಅದೆಲ್ಲ ನೀನೇ ದಾರಿಗೆ ತರ್ಬೇಕಪ್ಪ ನಮ್ಮ ಜಯ ಕೈನ. ಅವಳು ಹೆಂಗೆ ಬಿಲ್ಡಪ್ ಕೊಟ್ಕೊಂಡು ಹೆಂಗೆ ಊರಾಗೆಲ್ಲನ ಹಂಗೆ ಹಿಂಗೆ ಅಂತ ಓಡಾಡ್ಕೊಂಡು ನವಿಲ್ ನುಲ್ದಂಗೆ ನುಲಿತಿದ್ಲ, ಹಂಗಿದ್ರೇನೆ ಅಪ್ಪ ಸೆಂದ. ಹಿಂಗೆ ಮೌನ ಆಗ್ಬಿಟ್ರೆ ನಮಗೆ ಭಾಳ ಕಷ್ಟ ಆಗುತ್ತಪ್ಪ ದೇವ್ರೇ. ನಮ್ಮ ಜಯಕೈ ನೀನೇ ಕಾಪಾಡ್ಬೇಕಪ್ಪ ಜಯಕಯ್ಯ. ನಾನು ನಿನ್ನ ಬಗ್ಗೆ ನಾನು ದೇವ್ರ ತ ಬೇಡಿಕೆ ಅಂತ ಇದ್ದೀನಿ, ನಮ್ಮ ಜಯಕೈನ ಕಷ್ಟ ಎಲ್ಲ ಬೇಗ ಒಡಿಯಪ್ಪ ಅಂತ ಹೇಳಿ ನಿನ್ಗೂ ನಾನು ಬೇಡಿಕೆ ಅಂತ ಇದ್ದೀನಿ. ಹ್ಞೂ ನೀನು ಹಿಂಗಿದ್ರೆ ನಮಗೂ ನೋಡೋಕ್ಕಾಗಲ್ಲ, ಅದಕ್ಕಾಗಿನ ಹ್ಞೂ ಮತ್ತೆ ನಮಗೂ ನೋಡೋಕ್ಕಾಗಲ್ಲ ಮತ್ತಾಯಿ. ಜಯಮ್ಮ ಗಲಿಬಿಲಿ ಮಾತಾಡ್ತಿದ್ರೆ ಚಂದ. ಹ್ಞೂ ಹಿಂಗೆ ಮೌನ ಆಚರಿಸ್ಕೊಂಡು ಕೂತ್ಕೊಂಡ್ರೆ ನೋಡೋಕ್ಕಾಗಲ್ಲ. ಬರೀ ಹೋಗಮ್ಮ, ಪ್ರದಕ್ಷಿಣೆ ಹಾಕು, ಅಡ್ಡ ಬೀಳು ದೇವ್ರಿಗೆ ಹೋಗು. ಕೇಳಕ್ಕಿಲ್ವೇ ಹೂವ ನನ್ನ ಕೇಳ್ಬೇಕಾಯ್ತು, ಪೂಜಾರಪ್ಪ ಬರುತ್ತಲ್ಲ ಅವ ಬಂದು ನೀನು ಹೂವು ಕೇಳಬೇಕಾಗಿತ್ತು. ಕೇಳ್ಬೇಕಣೆ, ಬತ್ತೀನಿ ವಾರದ ದಿವ್ಸ ಬಂದು ಕೇಳ್ತೀನಿ. ಸ್ವಾಮಿ ಮಾನಭಾವ ನೀನು ಆಗಂಗಿದ್ರೆ ಬಲ್ಗಡಿ ಕೊಡು, ಆಗಲ್ವಾ ನೀನು ಅದನ್ನ ಬಿಟ್ಟು ಬಿಡು ಅಂಬೋದಾದ್ರೆ ಎಡಗಡೆ ಕೊಡು, ಎಲ್ಲ ನಾನು ಐದು ನಿಮಿಷ ಕಿರ ಅಂಬೋದಾದ್ರೆ ಹೊಟ್ಟೆ ಕೊಡು ಅಂತ ಕೇಳ್ತೀನಿ. ಬತ್ತೀನಿ ಕಣೆ ಲಕ್ಷ್ಮಕ್ಕ, ಬತ್ತೀನಿ. ನೋಡಿದ್ರಲ್ಲ ವೀಕ್ಷಕರೇ, ಬಿಲ್ಡಪ್ ಕೊಡ್ತಿದ್ದಂಥ ಬಿಲ್ಡಪ್ ಜಯಮ್ಮ ಇವತ್ತು ಯಾಕ ಮೌನ ಆಚರಿಸ್ತಾ ಇದ್ದಾಳೆ. ತುಂಬಾನ ಯಾಕ ಸೀರಿಯಸ್ ಆಗಿ ಯೋಚನೆ ಮಾಡ್ಕೊಂಡು ಏನೋ ದೇವ್ರ ತಾಗಿ ಹೇಳ್ಕೊಂಡು ಅಳ್ತಾ ಇದ್ದಾಳೆ, ಅದೇನು ಅಂತ ಗೊತ್ತಿಲ್ಲ. ಇನ್ನು ಲಸ್ಮಕ್ಕ ಆ ದೇವ್ರಿಗೆ ಗೊತ್ತು ನನಗೆ ಗೊತ್ತು, ಅದನ್ನ ಈಡೇರ್ಬೇಕು ಕಣೆ ಅಂತ ಹೇಳ್ತಾ ಇದ್ದಾಳೆ. ಅದೇನೋ ಏನೋ ಗೊತ್ತಿಲ್ಲ, ಹಿಂಗಿದ್ರೆ ನೋಡಕ್ಕಂತೂ ಆಗಲ್ಲ ನನ್ನ ಕೈಲಿ. ನಿಮ್ಗೇನು ಅನ್ಸುತ್ತೆ ಹಿಂಗಿದ್ರೆ ವಾಸಿನ ಏನು ಮಾಮೂಲಿ ಹಿಂಗೆ ನಾನು ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ತಾ ಇದ್ಲಲ್ಲ, ಹಂಗಿದ್ರೆ ವಾಸಿನ ಅಂತ ಹೇಳಿ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.